ಸೊ ಇವತ್ತು ನಾನು ಕರ್ಮೀನ್ ಸಾಂಬಾರು ಮಾಡ್ಕೋತಾ ಇದ್ದೀನಿ, ಕಡಲೆಕಾಳೆಲ್ಲ ಹಾಕ್ಕೊಂಡು. ಸೊ ಅದಕ್ಕೆ ಫಸ್ಟು ಕರ್ಮೀನ ಚೆನ್ನಾಗಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಹುರ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ, ಇಲ್ಲಿದೆಯಲ್ಲ ಇಷ್ಟು ಮಸಾಲೆನ ಇವಾಗ ರುಬ್ಕೋತೀನಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆ ಶುಂಠಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೊಂಡು ಒಂದೇ ಸಲ ರುಬ್ಕೋತೀನಿ. ನೀವು ಬೇಕಿದ್ರೆ ಫ್ರೈ ಮಾಡಿಬಿಟ್ಟು ಕೂಡ ಹಾಕೋಬೋದು, ಬಟ್ ನಾನು ಡೈರೆಕ್ಟಾಗಿ ರುಬ್ತಾ ಇದ್ದೀನಿ, ಅಷ್ಟು ಟೈಮ್ ಇಲ್ಲ. ಹೇಗಿದ್ರೂ ಕುಕ್ಕರ್ ವಿಸಿಲ್ ಹಾಕ್ತೀವಲ್ಲ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಈಗ ಚೂರೇ ಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸಾರಿ ಕರಿಬೇವು ಸೊಪ್ಪು, ಒಂದೇ ಒಂದು ಬದನೆಕಾಯಿ, ಚಿಕ್ಕ ಆಲೂಗಡ್ಡೆನ ತಗೊಂಡಿದ್ದೀನಿ, ಹಾಗೆ ಕಡಲೆಕಾಳು, ಸ್ವಲ್ಪ ಅರ್ಶಿನ, ಇಷ್ಟು ಉಪ್ಪು, ಚೆನ್ನಾಗಿ ಫ್ರೈ ಮಾಡೋಣ. ಈಗ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕ್ತೀನಿ. ಒಂದೆರಡು ನಿಮಿಷ ಹಾಗೆ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಉಪ್ಪು ಸರಿಯಾಗಿದೆ ಅಂತ ಒಂದ್ಸಲ ಚೆಕ್ ಮಾಡಿ ವಿಸಿಲ್ನ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಮೂರಿಂದ ನಾಲ್ಕು ವಿಸಿಲ್ ಹಾಗೆ ಕೂಗಿಸ್ತೀನಿ ನಾನು. ಆ್ಯಕ್ಚುಲಿ ಕಾಳನ್ನ ಟೂ ಡೇಸ್ ಬ್ಯಾಕೇ ನೆನಾಕಿಟ್ಟಿದ್ದೆ, ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಬೆಳಗ್ಗೆನೇ ಎದ್ದು ಮಾಡ್ಕೋತಾ ಇದ್ದೀನಿ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ, welcome to ನನ್ನ ಇವತ್ತಿನ ಡೈಲಿ ವ್ಲಾಗು. ಸಿಕ್ಕಾಪಟ್ಟೆ ಚಳಿ ಇದೆ ಆಯ್ತಾ ಆಚೆಗಡೆ. ಸೊ ಬೆಳಗ್ಗೆ ಎದ್ರೂ ಕೂಡ ನನಗೇನು ಸ್ವೆಟ್ರ್ ಹಾಕೊಳ್ದಲ್ಲೇ ಡೇನ ಸ್ಟಾರ್ಟೇ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಫಸ್ಟ್ ಸ್ವೆಟ್ರ್ ಹಾಕೊಂಡ್ಬಿಟ್ಟೆ. ತುಂಬಾ ಚಳಿ ಇದೆ, ಗೊತ್ತಿಲ್ಲ ನಿಮ್ಮ ಕಡೆ ಹೆಂಗಿದೆ ವೆದರ್ ಅಂತ ಹೇಳ್ಬಿಟ್ಟು. ತುಂಬ ಬ್ಯೂಟಿಫುಲ್ ಆಗಿದೆ ವೆದರ್ ಅಂತೂ. I am so happy. So thank you so much ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿರೋರಿಗೆ, ಲೈಕ್ ಶೇರ್ ಮಾಡ್ತಿರೋರಿಗೆ, ಪ್ರತಿಯೊಬ್ಬರಿಗೂ thank you thank you so much. And ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿರೋರಾಗಿದ್ದರೆ welcome to my YouTube channel. ನಾನು ಡೈಲಿ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ನಾನು ಸಾಕಷ್ಟು ಎಲ್ಲ ವ್ಲಾಗ್ಸ್ನ ನೋಡ್ಕೊಬನ್ನಿ ಫ್ರೀ ಇದ್ದಾಗ, ಸೊ that ನಿಮ್ಗೊಂದು ಐಡಿಯಾ ಬರುತ್ತೆ. ಆ್ಯಂಡ್ ಜೊತೆಗೆ ಇವತ್ತಿನ ಅಫರ್ಮೇಷನ್ ಏನಪ್ಪ ಅಂದರೆ, ಬೆಳಗ್ಗೆ ಎದ್ದು ಕೂಡಲೇ ನೀವೇನು ಮಾಡಿ ಅಂದರೆ, ಬೆಡ್ಡಿಂದ ಎದ್ದು ಕೆಳಗಡೆ ಇಳಿದು ಬರೋಕ್ಕೆ ಮುಂಚೆನೆ ಸೊ ಕೂತಲ್ಲೇ ಕಣ್ಣು ಮುಚ್ಕೊಂಡು thank you so much universe for the beautiful day and wonderful day of my life. ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಓಕೆನಾ? Thank you universe for the beautiful day and wonderful day of my life, thank you thank you so much ಅಂತ ಹೇಳಿ ನಿಮ್ಮ ದಿನನ ಸ್ಟಾರ್ಟ್ ಮಾಡಿ ಆಯಿತಾ. ಎಂಟೈರ್ ಡೇ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಅಭ್ಯಾಸ ಮಾಡ್ಕೊಳ್ಳಿ, ಡೈಲಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ಗೆ ಮತ್ತೊಮ್ಮೆ thank you. And ಯಾ, ಇವಾಗ ಅದೇ ವಿಸಿಲ್ ಹಾಕಿದ್ದೀನಿ.
ಸೊ ಅಡುಗೆ ರೆಡಿ ಆಗ್ತದೆ. ಆ್ಯಂಡ್ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಆ್ಯಂಡ್ ಇವಾಗ ಸ್ವಲ್ಪ ಬೇಗನೆ ಎದ್ದೆ ಆಯಿತಾ, ವ್ಲಾಗ್ಸ್ ಎಲ್ಲ ಮಾಡಬೇಕು, ಪ್ಲಸ್ ಸಾಂಬಾರು ಕೂಡ ರೆಡಿ ಮಾಡಬೇಕಾಗಿತ್ತು. ನೆನ್ನೆ ನೈಟ್ ಮಾಡಲಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ದಿದ್ದಾಯಿತು. ಅದೇ ತುಂಬಾ ಚಳಿ ಇದೆ ಆಚೆಗಡೆ, ಬಟ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಮಾನ್ಸೂನು, ವಿಂಟರು ಇದೆಲ್ಲ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ನನಗಂತೂ ಯಾವಾಗಲೂ ನಾನು. ಸೊ ಹಾಗಾಗಿ ಸೊ ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮಲ್ಲಿ ಸಾಕಷ್ಟು ಜನ ಸಾಕಷ್ಟು ಮೆಸೇಜಸ್ ಕಳಿಸ್ತಾ ಇರ್ತೀರಾ, ಕ್ವಶನ್ಸ್ ಕೇಳ್ತಾ ಇರ್ತೀರಾ. ಆದಷ್ಟು ಎಲ್ರಿಗೂ ಕಮೆಂಟಲ್ಲೇ ರಿಪ್ಲೈ ಮಾಡಿದ್ದೀನಿ. ಆ್ಯಂಡ್ ಯಾರಿಗಾರು ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು sorry. Yeah, that's it. So have a very very good day ನಿಮ್ಮೆಲ್ರಿಗೂ. ನಾನು ಒಂದು ನಾಲ್ಕರಿಂದ ಐದು ವಿಸಿಲ್ ಬರೋ ಥರ ಇಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಹಾಕ್ಕೊಂಡು, ಸೊ ನೀವು ಚೆಕ್ ಮಾಡ್ಕೊಳ್ಳಿ ಕ್ವಾಂಟಿಟಿ ಬೇಕಿದ್ರೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಇನ್ನೂ ಜಾಸ್ತಿ ಮಾಡ್ಕೋಬೋದು. ಸೊ ಆ ಥರ. ಮೊನ್ನೆ ನೈಟ್ ಯಾವುದೇ ಪಾತ್ರೆ ತೊಳೆದಿರ್ಲಿಲ್ಲ ಆಯಿತಾ. ಸೊ ಈ ನಿನ್ನೆ ನೈಟ್ ಬಂದು ಎಲ್ಲನೂ ವಾಶ್ ಮಾಡಿ ಹಾಕಿದ್ದೆ. ಸೊ ಅದೇ ಇವಾಗೆಲ್ಲ ಅಲ್ಲೇ ಜೋಡಿಸ್ಕೊತಾ ಇದ್ದೀನಿ, ಇಲ್ಲ ಅಂದ್ರೆ ಇದರಲ್ಲೇ ಬಿಟ್ಟರೆ ಮತ್ತೆ ನಂಗೆ ಒಂಥರ ಜಾಸ್ತಿ ಥರ ಕಾಣಿಸ್ತಿರುತ್ತೆ. ಇದರಲ್ಲಿ ಏನು ನೋಡ್ತಿರಲ್ವಾ ಅಷ್ಟೇ ಪಾತ್ರೆ ಇರೋದು, ಆ ಕಡೆ ಈ ಕಡೆ ಎಲ್ಲ ಚಿಕ್ಕ ಪುಟ್ಟ ಪಾತ್ರೆಗಳು ಮಾತ್ರ ಇರೋದು ನನಗೆ. ಫಿಶ್ನ ಈ ಥರ ನೀರಲ್ಲಿ ಹಾಕಿ ಬಿಟ್ಬಿಡ್ಬೇಕು, ಅದು ಸ್ವಲ್ಪ ಮೆತ್ತಗಾಗುತ್ತೆ. ಸೊ ತಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ನಾನು ಯಾವಾಗಲೂ ಸಿಂಗಲ್ ಸಿಂಗಲ್ ಫಿಶ್ನ ತೊಳೆದ್ಬಿಟ್ಟು ಹಾಕ್ತೀನಿ. ಈ ಥರ ತಲೆ ಇರುತ್ತಲ್ಲ, ಇದನ್ನ ಕಟ್ ಮಾಡಿ ಅದಾದಮೇಲೆ ನೀಟಾಗಿ ತೊಳಿಬೇಕು, ಯಾಕಂದ್ರೆ ಅದ್ರಲ್ಲಿ ತುಂಬ ಮಣ್ಣಿರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ತೊಳೆದು ಆ ವಿಸಿಲ್ ಎಲ್ಲ ಮುಗಿಯುತ್ತಲ್ಲ, ಅದಾದಮೇಲೆ ಮತ್ತೆ ಸ್ವಲ್ಪ ಕುಕ್ಕರ್ ಮುಚ್ಚಳೆಲ್ಲ ಓಪನ್ ಮಾಡಿ ಇದನ್ನು ನೀಟಾಗಿ ತೊಳೆದು ಅದಕ್ಕೆ ಹಾಕಬೇಕು. ಸೊ ಸಾಂಬಾರು ರೆಡಿ ಆಗಿದೆ. ಇವಾಗ ಏನಪ್ಪ ಅಂದರೆ ಈ ಥರ ತಲೆ ಎಲ್ಲ ತೆಗೆದು ನೀಟಾಗಿ ಒಂದು ಏಳರಿಂದ ಎಂಟು ಸಲ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಮಿಕ್ಸ್ ಮಾಡೋಣ.
ಇದಕ್ಕೆ ಹಾಕಿದ್ಮೇಲೆ ಇದು ಚೆನ್ನಾಗಿ ಕುದಿ ಬಂದಮೇಲೆ ಇದನ್ನ ಆಫ್ ಮಾಡೋದು, that's it. So ನಿನ್ನೆ ಆಲ್ಮೋಸ್ಟ್ ಫಿಫ್ಟೀನ್ ಡೇಸಾ ಆಗಿರ್ಬೋದು ಅನ್ಕೋತೀನಿ, ಅದಕ್ಕೆ ಮುಂಚೆ ಆರ್ಡ್ರ್ ಮಾಡಿದ್ದು ನೈಕಾಯಿಂದ. ನೆನ್ನೆ ನೈಟ್ ಬಂದಿದೆ. ಸೊ ಬನ್ನಿ ಏನಿದೆ ಅಂತ ತೋರಿಸ್ತೇನೆ ನಿಮಗೆ. ಸೊ ಫಸ್ಟ್ಗೆ ಬಂದು ವಿಶ್ ಕೇರ್ ಅವ್ರದ ಬ್ರೈಟನಿಂಗ್ ಬಾಡಿ ಲೋಷನ್ನ ತರಿಸ್ಕೊಂಡಿದ್ದೀನಿ. ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಟೂ ಹಂಡ್ರೆಡ್ ಎಮ್ ಎಲ್ ಇರುತ್ತೆ. ಇದು ಮಾರ್ನಿಂಗು ಮತ್ತು ನೈಟ್ ಎರಡು ಟೈಮು ಅಪ್ಲೈ ಮಾಡ್ಬೋದು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇದೊಂದು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. And second one same Wish Care ಅವ್ರ ಬ್ರ್ಯಾಂಡಲ್ಲೇ ಸನ್ಸ್ಕ್ರೀನ್ ಲೋಷನ್, ಬಾಡಿ ಲೋಷನ್ ಇದು. ಸೊ ಟ್ಯಾನ್ ರಿಮೂವಲ್ ಸ್ಲೋಲಿ ಮಾಡುತ್ತೆ, ಬಟ್ ಖಂಡಿತವಾಗ್ಲೂ ಟ್ಯಾನ್ ರಿಮೂವಲ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕು ಅಷ್ಟೇ. So this is the one. Next ಬಂದು ಪಿಲ್ಗ್ರಿಮ್ ಅವರ ರೋಸ್ಮೆರಿ ವಾಟರ್ನ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಪ್ರತಿ ಸಲ ನಾನೇ ಮಾಡ್ತಿದ್ದೆ ಮನೇಲಿ, ಬಟ್ ಈ ಸಲ ಸ್ಟಾಪ್ ಮಾಡಿದ್ದೆ because ಕೆಲವೊಂದು ಸಲ ಫ್ರಿಜ್ಜಲ್ಲಿ ಎತ್ತಿಡಲ್ಲ, ಕೆಲವೊಂದು ಸಲ ಆಚೆನೇ ಇಟ್ಬಿಟ್ಟಿರ್ತೀನಿ. ಸೊ ಅದೊಂದು ಎರಡು ದಿವಸ ಚೆನ್ನಾಗಿರುತ್ತೆ, ಆಮೇಲೆ ಸ್ಮೆಲ್ ಬರುತ್ತೆ, ಮತ್ತೆ ಬಿಸಾಕೋದು, ಇದೇ ಥರ ಆಗ್ತಿತ್ತು ಆಯಿತಾ. ಸೊ ಅದಕ್ಕೋಸ್ಕರ ಹೇಳ್ಬಿಟ್ಟು ಇದನ್ನೇ ಆರ್ಡ್ರ್ ಮಾಡ್ಕೊಂಡು, ಹೇಗಿದ್ರು ನಾನು ಪಿಲ್ಗ್ರಿಮ್ ಅವ್ರದ್ದು ಹೇರ್ ಸೆರಮ್ ಎಲ್ಲ ಯೂಸ್ ಮಾಡ್ತಿರೋದು. ಸೊ ನನಗೆ ಬೇಬಿ ಹೇರ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ, ಈ ಕಡೆ ಎಲ್ಲ ಗ್ರೋತ್. ಸೊ ಇದು ಕೂಡ ಒಂದು ತರಿಸ್ಕೊಂಡೆ. ಆ್ಯಂಡ್ ವಂಡರ್ಲಸ್ಟ್ ಅವರ ಡ್ರೀಮಿಂಗ್ ಆಫ್ ಪ್ಯಾರಿಸ್ ಅಂತ ಹೇಳ್ಬಿಟ್ಟು ಇದು shower gel, three three hundred M L ಇದೆ. ಕಾಸ್ಟ್ ಬಂದು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಬಟ್ ಡಿಸ್ಕೌಂಟಲ್ಲಿ ಸಿಕ್ಕಿದ್ದು. ಡಿಸ್ಕೌಂಟ್ ಇದೆ because summer sale ಏನೋ ನಡೀತದೆ, ಗೊತ್ತಿಲ್ಲ ಇವಾಗ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು, ಬಟ್ ಅಲ್ಲಿಂದ ತರಿಸ್ಕೊಂಡಿತ್ತು. ಸೊ ಇದೊಂದು. ಸೊ ಅಷ್ಟೇ, ಈ ಒಂದು ನಾಲ್ಕು ಪ್ರಾಡಕ್ಟು ನಾನು ರೀಸೆಂಟಾಗಿ ತೊಗೊಂಡಿರೋದು. ಸಾಂಬಾರು ಚೆನ್ನಾಗಿ ಬಂದಿದೆ, ಖಾರ ಖಾರವಾಗಿ ಚೆನ್ನಾಗಿ ಬಂದಿದೆ. ಸ್ವಲ್ಪ ಜಾಗ್ರಿ ಪೌಡರ್ನ ಹಾಕೊಂಡಿದ್ದೀನಿ, ಕಾಣಿಸ್ತಿದ್ಯಾ? Coffee powder. Actually ನಾನು ಮಿಲ್ಕು ಯಾವುದೋ ಬೇರೆ ವಿಚಾರಕ್ಕೆ ಅಂತ ತಗೊಬಂದಿದ್ದು, ಬಟ್ ಅದು ಮರ್ತೋಗ್ಬಿಟ್ಟೆ, ಏನೇನೋ ಕನ್ಫ್ಯೂಷನ್ ಆಗಿ ಇವಾಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ಸಾಕಷ್ಟು ಜನ ಈ ಮನೆಯ rent ಬಗ್ಗೆ ಕೇಳಿದ್ರಿ. ಯಾರಿಗಾರು ಆನ್ಸರ್ ಮಾಡಿಲ್ಲ ಅಂದರೆ ಈ ಮನೆ rent ಬಂದು ಏಯ್ಟ್ ತೌಸಂಡ್ ರುಪಿ ಪರ್ ಮಂತ್ಗೆ. ಅಡ್ವಾನ್ಸ್ ನಾನು ಕೊಟ್ಟಿದ್ದು twenty five K. Two thousand twenty two ಅಲ್ಲಿ ಮನೆಗೆ ಬಂದಿದ್ದು, ಜುಲೈಲಿ ಅನ್ಕೊ, ಜೂನ್ ಆರ್ ಜುಲೈಲಿ. ಸೊ ಸ್ಟಿಲ್ ಇಲ್ಲೇ ಇದ್ದೀನಿ. ಆ್ಯಂಡ್ ಇದೊಂಥರ ಲಕ್ಕಿ ಹೌಸ್ ಆಯಿತಾ ನನಗೆ.
ತುಂಬ ಜನ ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ರಿ, ಬಟ್ ಏನು ತೋರ್ಸೋದು, ನೀವು ಏ ಏನು ನೋಡ್ತೀರ ಅಷ್ಟೇ ಮನೆ ಇರೋದಾಯ್ತಾ. ಪುಟಾಣಿ ಕ್ಯೂಟ್ ಮನೆ ನಂದು ಅಷ್ಟೇ. ಸೊ ಫುಲ್ಲಾಗಿ ಏನು ತೋರ್ಸೋದು, ರೂಮ್ ಆಲ್ರೆಡಿ ನೋಡೇ ಇರ್ತೀರ, ನನ್ನ ಎಂಟ್ರೆನ್ಸ್ ನಿಮ್ಗೆ ಗೊತ್ತು, ಕಿಚನ್ ಇಷ್ಟೇ ಇರೋದು ಆ್ಯಂಡ್ ವಾಶ್ರೂಮ್ ಅಷ್ಟೇ. ಸೊ ಹಾಗಾಗಿ ಏನು ಹೋಮ್ ಟೂರ್ ಅಂತ ಕೇಳ್ತಾನೆ ಇದ್ದಾನೆ, ಅದಕ್ಕೆ ಕೆಲವ್ರಿಗೆ ನೋ ಅಂತ ಹಾಕಿದ್ದೆ. ಸೊ ಗೊತ್ತಿಲ್ಲ ಏನು ಮಾಡೋದು ಅಂತ. ಈಗ ನನ್ನ ಇನ್ನೊಂದು ರೊಟೀನ ತೋರಿಸ್ಕೊಡ್ತೀನಿ ನಿಮಗೆ. ಓಕೆ,
ನಾನಿಲ್ಲಿ ತೋರಿಸ್ತಿರೋದು ನನ್ನ manifestation routine. ಎವ್ರಿಡೇ ಹೀಗೆ ಇರುತ್ತೆ. ಸಮ್ಟೈಮ್ಸ್ ಕೆಲವೊಂದು ಸಲ ಬೇಗ ಎದ್ದು ಮಾಡ್ತೀನಿ, ತ್ರೀ ಓ ಕ್ಲಾಕೆಲ್ಲ ಎದ್ದು. ಸೊ ನನಗೆ ಯಾವೆಲ್ಲ ಡ್ರೀಮ್ಸ್ ಆಗಬೇಕಾಗುತ್ತೆ, ಚಿಕ್ಕ ಪುಟ್ಟ ಎಲ್ಲ ಡ್ರೀಮ್ಸ್ನು ಫೋರ್ ಟು ಫೈವ್ ಡ್ರೀಮ್ಸ ಸೆಲೆಕ್ಟ್ ಮಾಡಿ ಒಂದು ವೈಟ್ ಶೀಟಲ್ಲಿ ಬರೆದಿಟ್ಕೊಂಡಿರ್ತೀನಿ ಪ್ರೆಸೆಂಟ್ ಟೆನ್ಸಲ್ಲಿ. ಆ್ಯಂಡ್ ಅದನ್ನು ದಿಂಬು ಕೆಳಗಡೆನೇ ಇಟ್ಟಿರ್ತೀನಿ ಯಾವಾಗಲೂ ನಾನು. ಸೊ ಪ್ರತಿದಿನ ಬೆಳಗ್ಗೆ ಎದ್ದು ನನ್ನ ಚಿಕ್ಕ ಪುಟ್ಟ ರೊಟೀನೆಲ್ಲ ಮುಗಿಸಿ ಅಫರ್ಮೇಷನ್ನ ಈ ಒಂದು ಪೇಪರ್ ಏನಿರುತ್ತೆ ಅದರಲ್ಲಿ ಏನು ಬರೆದಿರ್ತೀನಲ್ಲ ಅದನ್ನು ತೊಗೊಂಡು ನನಗೆ ಎಷ್ಟು ಸಲ ಖುಷಿ ಆಗುತ್ತೋ ಅಷ್ಟು ಸಲ ಅದನ್ನ ಓದ್ತೀನಿ. ಫೀಲಿಂಗ್ is the key ಅಂತ ಹೇಳ್ತಾರೆ. ಸೊ ಫೀಲ್ ಮಾಡ್ತೀನಿ, ಆಗಿದೆ ಅನ್ನೋ ಥರ ಖುಷಿ ಪಡ್ತೀನಿ. ಕೆಲವೊಂದು ಸಲ ನನ್ನ ಮೈಂಡ್ ಅಕ್ಸೆಪ್ಟ್ ಮಾಡದೇ ಇದ್ದರೂ ಪರವಾಗಿಲ್ಲ, ಮತ್ತೆ ಮತ್ತೆ ಎನರ್ಜಿ ಹಾಕಿ ಅಷ್ಟೇ ಖುಷಿ ಪಡ್ತೀನಿ. ಸೊ ಪದೇ ಪದೇ ಒಂದು ತ್ರೀ ಟೈಮ್ಸು ಫೋರ್ ಟೈಮ್ಸು ಒಂದೇ ಡ್ರೀಮ್ಸ್ನ ಓದ್ತಾನೆ ಇರ್ತೀನಿ. ಕೆಲವೊಂದು ಪಿಕ್ಚರ್ ನನ್ನ ಮೈಂಡಿಗೆ ಬರ್ತಾ ಇರುತ್ತೆ ಓದಬೇಕಾದ್ರೆ, ಆ ಪಿಕ್ಚರ್ನ ಇಮ್ಯಾಜಿನ್ ಮಾಡ್ತೀನಿ. ಸೊ ಆ ರೀತಿ ಪ್ರತಿದಿನ ನನ್ನ ಮ್ಯಾನಿಫೆಸ್ಟೇಷನ್ ರೊಟೀನ್ ಇರುತ್ತೆ. ನಾನು ಎರಡು ಪೇಪರಲ್ಲಿ ಬರೆದಿದ್ದೀನಿ, ಒಂದು ಎರಡು ವಿಶಸ್, ಡಿಫ್ರೆಂಟ್ ಡಿಫ್ರೆಂಟ್ ವಿಶಸ್ ಇದೆ. ಸೊ ಆ ಬುಕ್ಕಲ್ಲಿ ಬರೆದು ಪ್ರತಿದಿನ ಓದಿ ಸಾಕು. ನೀವು ಬರೆಯೋಕ್ಕೆ ಹೆದರ್ಕೊಂಡ್ರೆ ಮ್ಯಾನಿಫೆಸ್ಟ್ ಆಗ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಬರೆದು ಫಸ್ಟ್ ಇಟ್ಟರೆ ನೀವು ಒಂದು ಫಾರ್ಟಿ ಪರ್ಸೆಂಟ್ ಡ್ರೀಮ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ ಬರೆಯೋದನ್ನ ಅಭ್ಯಾಸ ಮಾಡಿಕೊಂಡ್ರೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ.
ಸೊ ಇದು ನನ್ನ ಇವತ್ತಿನ outfit. So time eight o'clock ಆಗ್ತದೆ. ಆ್ಯಕ್ಚುಲಿ ಏನಪ್ಪ ಅಂದರೆ ಟೂ ಡೇಸಿಂದ ಎಲ್ಲ ಕಡೆ ಜಾಮ್ ಅಲ್ವಾ, ಸೊ ಅದಕ್ಕೆ ಇವತ್ತು ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಬೇಗ ರೆಡಿ ಆಗ್ತಾ ಇದ್ದೀನಿ. ಪ್ಲಸ್ ಬೇಗ ಕೂಡ ಎದ್ದಿದ್ದೆ ಅದಕ್ಕೆ. ಇವತ್ತು ಲಿಪ್ ಕಾಂಬೋ ಬಂದು ಜುಡಿಯೋದಿದು ಆ್ಯಂಡ್ ಇದು ಬಂದು ನೈಕಾ. ಸೊ ಫಸ್ಟ್ ಇದನ್ನು ಅಪ್ಲೈ ಮಾಡ್ತೀನಿ. ಇದಾದ ಮೇಲೆ ಇದನ್ನು ಅಪ್ಲೈ ಮಾಡ್ತೀನಿ.
ಸ್ವಲ್ಪ ಡ್ರೈ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನೇ ಅಪ್ಲೈ ಮಾಡ್ಕೋತೇನೆ ಪಿಲಿಗ್ರಿಮ್ ಅವ್ರದ್ದು. ಇದನ್ನ ನಿಮ್ಮ ಸ್ಕ್ಯಾಲ್ಪ್ಗೆ ಮತ್ತು ಎಂಡ್ಸ್ಗೆ ಅಪ್ಲೈ ಮಾಡಿ ಅಂತ ಮೆನ್ಷನ್ ಮಾಡಿದ್ದಾರೆ, ಯೂಸ್ ಮಾಡೋದು ಯಾವ ಥರ ಅಂತ ಅದಕ್ಕೆ. ಸೊ ನನ್ನ ಹೇರ್ ಈ ಥರ ಇದೆ. ಸೊ ಇದು ಆನ್ ಅಂಡ್ ಆಫ್ ಇದೆ ನೋಡಿ, ಇಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ, ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ, ಆ ಥರ ಇದೆ. ಅಪ್ಲಿಕೇಟರ್ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡೋಣ ಹೆಂಗೆ ಕೆಲಸ ಮಾಡುತ್ತೆ ಅಂತ. ಚೆನ್ನಾಗಿ ಮಸಾಜ್ ಮಾಡೋಣ ಸಾಕು. ಸೊ ನಾನು ರೆಡಿಯಾಗಿದ್ದಾಯಿತು. ಟೈಮ್ ಒಂದು ಏಯ್ಟ್ ಫೈವ್ ಆಗ್ತದೆ. ಸೊ ಟೂ ಡೇಸಿಂದ ಜಾಮ್ ಇರೋ ಕಾರಣ ತುಂಬ ಲೇಟಾಗಿ ಹೋಗ್ತಿದ್ದೆ ಆಫೀಸ್ಗೆ ಪರ್ಮಿಷನ್ ತೊಗೊಂಡು. ಸುಮ್ಮನೆ ಅವ್ರ ಹತ್ರ ಯಾರ ಹತ್ರ ಎಲ್ಲ ಅನ್ಸ್ಕೊಳ್ಳೋದು, ಲೇಟಾಗಿ ಬರ್ತಾರೆ ಅದು ಇದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಬೇಗ ಬೇಗ ಎದ್ದು ವಿಡಿಯೋ ಎಲ್ಲ ಮಾಡಿ ಎಲ್ಲನೂ ಮುಗಿಸಿದ್ದಾಯಿತು. ಫ್ರಿಜ್ ಕೂಡ ಆಫ್ ಮಾಡಿಬಿಡ್ತೀನಿ, ಮನೇಲಿದ್ದರೆ ಮಾತ್ರ ಆನ್ ಮಾಡ್ಕೋತೀನಿ, ಇಲ್ಲಾಂದರೆ ಆಫ್ ಮಾಡಿಬಿಡ್ತೀನಿ. ಇನ್ನೇನು ಸ್ವಲ್ಪ ಬಿಸಿಲು ಬಂದ್ಬಿಟ್ಟಿದೆ ಆಲ್ರೆಡಿ ನೋಡಿ. ಆ ಬಟ್ಟೆ ಇನ್ನೂ ಒಣಗೇ ಇಲ್ಲ ಆಯಿತಾ ಮೊನ್ನೆದು. ನಾನು ಹೊಸ ಪೌಚ್ ಚೇಂಜ್ ಮಾಡಿದೆ ಐಫೋನ್ಗೆ. ನಂದು ಒಂದು ಮಾರ್ನಿಂಗ್ ಅಫರ್ಮೇಷನ್ ಇರುತ್ತೆ ಆಫೀಸ್ಗೆ ಹೋಗೋಕ್ಕೆ ಮುಂಚೆ, ಅದನ್ನು ಕನ್ನಡಿ ಮುಂದೆ ನಿಂತು ಓದ್ಬಿಟ್ಟು ಹೋಗ್ತೀನಿ. ಸೊ ಈ ಥರ ಒಂದು ಅಫರ್ಮೇಷನ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಟಿಟ್ಕೊಂಡಿದ್ದೀನಿ. ಸೊ ಇದನ್ನು ಓದಿ ಆಫೀಸ್ಗೆ ಹೋಗ್ತೀನಿ. ಸೊ ಒಳ್ಳೆ ಸೊ ಇದೇ ಬ್ಯಾಗಲ್ಲೇ ಲಂಚ್ ಎಲ್ಲನೂ ಪ್ಯಾಕ್ ತೊಗೊಂಡು ಹೋಗ್ತೀನಿ, because ಎರಡೆರಡು ಏನಕ್ಕೆ ಅಂತ ಹೇಳ್ಬಿಟ್ಟು ಇದೇ ಆರಾಮಾಗಿ ಇಡ್ಸುತ್ತೆ. ಸೊ ಛತ್ರಿ, ವಾಟರ್ ಬಾಟಲ್ ಎಲ್ಲನೂ ಇದೆ ಇದ್ರೊಳಗಡೆ. What's in my bag video ಬೇಕಿದ್ರೆ ನನಗೆ ಈ ಸಲ ಕಮೆಂಟಲ್ಲಿ ತಿಳಿಸಿ, ಡೆಫಿನೆಟ್ಲಿ ಮಾಡ್ತೀನಿ. ಸೊ ಈ ಹೊಸ ಬ್ಯಾಗ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಎಲ್ಲಿ ತಗೊಂಡೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಕ್ಯೂಟಾಗಿ ಕಾಣಿಸುತ್ತೆ. ನೀವು ಸೈಡಿಗೆ ಕೂಡ ಹಾಕೋಬೋದು, ಒನ್ ಸ್ಟೆಪ್ಸ್ ಇದೆ. ಸೊ ಅಲ್ಲಿ ಸೈಡ್ಗೆ ಹಾಕೊಂಡೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಸೊ ಯಾ ಆಲ್ಮೋಸ್ಟ್ ಡನ್. ಪಾತ್ರೆ ಒಂದು ತೊಳೆದಿಲ್ಲ ನಾನು, ಟೈಮ್ ಇದೆ, ಬಟ್ ಸ್ಟಿಲ್ ಇವತ್ತು ಸ್ವಲ್ಪ ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಹೊರಟಿದ್ದೀನಿ ಬೇಗ. ನನ್ನ ಇಯರ್ಫೋನ್ಸ್
ನಾನು ನೈಟ್ ಚಾರ್ಜ್ ಹಾಕಿದ್ದೆ, ಸೊ ಅದು ನಂಗೆ ತುಂಬ ದಿನ ಬರುತ್ತೆ. ನಾನು ಅಷ್ಟೊಂದೆಲ್ಲ ಯೂಸ್ ಮಾಡಲ್ಲ, ಸ್ವಲ್ಪ ಮಾತ್ರ ಯೂಸ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ curl, so beautiful.
So yes guys, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಈ ಥ್ರೂ ಔಟ್ the ವೀಡಿಯೋನ ನೋಡಿದ್ದಕ್ಕೆ, ನನ್ನ ಜೊತೆ ಇದ್ದಿದ್ದಕ್ಕೆ ತುಂಬ ತುಂಬ thank you. ಮತ್ತೊಮ್ಮೆ ತುಂಬ ಪಾಸಿಟಿವ್ ಆಗಿ ಡೇನ ಸ್ಟಾರ್ಟ್ ಮಾಡಿ. ನೋ ಮ್ಯಾಟರ್ ನಿಮ್ಮ ಲೈಫಲ್ಲಿ ಏನು ನಡೀತದೆ, ಆಫೀಸ್ಗೆ ಹೋದ್ಮೇಲೆ ಏನಾಗುತ್ತೆ, ಆಚೆ ಹೋದ್ಮೇಲೆ ಏನಾಗುತ್ತೆ, ಎಲ್ಲದಕ್ಕೂ ತಲೆ ಕೆಡಿಸ್ಕೊಬೇಡಿ. Just go for it, give your hundred percent. If sometimes ಆಗಲಿಲ್ಲ ಅಂದರೆ it's okay, fine. So yeah, ಅಷ್ಟೇ ನನ್ನ ಕಡೆಯಿಂದ ಮೋಟಿವೇಶನ್ ಕೊಡೋಕ್ಕಾಗೋದು. ಸಿಗ್ತೀನಿ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ keep supporting and thank you so much. Bye.